ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವಿವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾವುದಪ್ಪ ಅದು ದೇವಸ್ಥಾನ ಅಂತಿದ್ದೀರಾ? ಯಾವುದಂದ್ರೆ ತುಮಕೂರು ಹತ್ರ ಇರೋ ಮಲ್ಸಂದ್ರದಲ್ಲಿ ಲಕ್ಷ್ಮೀ ದೇವಸ್ಥಾನ ಓಪನಿಂಗ್ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವತ್ತು ನಾವು. ಅದು ಫೆಬ್ರವರಿ 5ನೇ ತಾರೀಕಿಂದ ಫೆಬ್ರವರಿ 9ರವರೆಗೂ ಓಪನಿಂಗ್ ಎಲ್ಲ ಇದೆ, ಪೂಜೆ ಎಲ್ಲ ನಡೀತಿದೆ ಡೈಲಿ. ಅಲ್ಲಿ ಎರಡು ದೇವಸ್ಥಾನಗಳಿದೆ ಲಕ್ಷ್ಮೀ ದೇವಸ್ಥಾನ. ಒಂದು ದೊಡ್ಡ ಮನೆ ಚಿಕ್ಕ ಮನೆ ಅಂತ ಎರಡು ಮಾಡ್ಕೊಂಡಿದ್ದಾರೆ. ಅಂದರೆ ಕೆಲವ್ರದ್ದು ದೊಡ್ಡ ಮನೆ ದೇವರಾಗಿರುತ್ತೆ, ಕೆಲವ್ರದ್ದು ಚಿಕ್ಕ ಮನೆಯದು ಮನೆ ದೇವರಾಗಿರುತ್ತೆ, ಈ ಥರ ಇದೆ. ಆ ಎರಡು ದೇವಸ್ಥಾನಗಳು ಒಟ್ಟಿಗೆ ಕಟ್ಟಿದ್ದಾರೆ. ಎರಡು ದೇವಸ್ಥಾನಗಳು ಓಪನಿಂಗ್ ಇದೆ. ವಿಗ್ರಹ ಹಾಗೂ ವಿಮಾನ ಗೋಪುರ, ಕಲಶ ಪ್ರತಿಷ್ಠಾಪನೆ, ಕುಂಭಾಭಿಷೇಕ ಎಲ್ಲ ಕೂಡ ನಡೀತಾ ಇದೆ. ತುಂಬ ಚೆನ್ನಾಗಿ ನಡೀತಾ ಇದೆ. ಹಾಗಾಗಿ ನಾವು ಹೋಗ್ತಾ ಇದ್ದೀವಿ ಸಂಡೇ. ಇದು ಮಲ್ಲಸಂದ್ರ ರೈಲ್ವೆ ಟ್ರ್ಯಾಕ್ ದಾಟ್ಕೊಂಡು, ರೈಲ್ವೆ ಟ್ರ್ಯಾಕ್ ಆದ ನಂತರ ಒಂದು ಸ್ವಲ್ಪ ದೂರ ಹೋದರೆ ಲೆಫ್ಟಿಗೆ ಒಂದು ರೋಡ್ ಸಿಗುತ್ತೆ. ಹಾಗೆ ಹೋದರೆ ಒಂದೇ ರೋಡ್ ಅದು. ಯಾರನ್ನಾದರೂ ಕೇಳಿದ್ರೆ ಹೇಳ್ತಾರೆ ಲಕ್ಷ್ಮೀ ದೇವಸ್ಥಾನ ಇಲ್ಲಿ ಅಂದರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ, ಒಂದ್ಸರಿ ಹೋಗ್ಬಿಟ್ಟು ಬನ್ನಿ ನೋಡ್ಕೊಂಡು. ಮುಂಚೆ ಹಳೆ ದೇವಸ್ಥಾನ ಇತ್ತು, ಈಗ ಹೊಸ ದೇವಸ್ಥಾನ ಕಟ್ಟಿದ್ದಾರೆ. ಹಾಗೆ ಹೋಗ್ತಾ ರೋಡಲ್ಲಿ ಅಡಿಕೆ ಗಿಡ, ತೆಂಗಿನ ಗಿಡಗಳೆಲ್ಲ ತುಂಬ ಇದೆ. ಹೂವಿನ ಗಿಡಗಳು ಕೂಡ ಹಾಕಿದ್ದಾರೆ, ಚೆಂಡು ಹೂವು ಎಲ್ಲ ನೋಡಿ ಕಾಣಿಸ್ತಾ ಇದೆ ಅನಿಸುತ್ತೆ. ತುಂಬ ಚೆನ್ನಾಗಿದೆ ನೇಚರ್ ಎಲ್ಲ ನೋಡ್ಕೊಂಡು ಹೋಗೋದಕ್ಕೆ. ದೇವಸ್ಥಾನದ ಹತ್ರ ಬಂದ್ವಿ. ಇನ್ನೇನು ದೇವಸ್ಥಾನ ಹೇಗಿದೆ ಅಂತ ನೋಡಿ.
ಲಕ್ಷ್ಮೀ ಅಂದುಗೆ ಕಿರುಗೆಜ್ಜೆರುಳಿ ಗಿಲುಗಿಲೆನ್ನುತ್ತಾ, ಅಂದುಗೆ ಕಿರುಗೆಜ್ಜೆರುಳಿ ಗಿಲುಗಿಲೆನ್ನುತ್ತಾ, ಮುದ್ದು ಪದದಿ ಜಯನುಕುತ ಪದ್ಮನಾಭನ ರಸಿಯು, ಮುದ್ದು ಪದದಿ ಜಯನಿಕುತ ಪದ್ಮನಾಭನ ರಸಿಯು, ಬಂದಳ್ ನೋಡೆ ಬಂದಳ್ ನೋಡೆ ಮಂದಿರದೋಳ್ ಭಾಗ್ಯದ ಲಕ್ಷ್ಮಿ, ಲಕ್ಷ್ಮೀ ಬಂದಳ್ ನೋಡೆ ಮಂದಿರದೋಳ್ ಭಾಗ್ಯದ ಲಕ್ಷ್ಮೀ.
ಎಡಬಲದಲ್ಲಿ ಗಜಗಳಿಂದ ಪೂಜೆಗೊಳ್ಳುತ್ತಲೀ, ಎಡಬಲದಲ್ಲಿ ಗಜಗಳಿಂದ ಪೂಜೆಗೊಳ್ಳುತ್ತಲೀ, ಬಿಡದೆ ತನ್ನ ಕರಕಮಲದಿ ಅಭಯ ಕೊಡುತ್ತಲೀ, ಬಿಡದೆ ತನ್ನ ಕರಕಮಲದಿ ಅಭಯ ಕೊಡುತ್ತಲೀ, ಬಂದಳ್ ನೋಡೆ ಬಂದಳ್ ನೋಡೆ ಮಂದಿರದೋಳ್ ಭಾಗ್ಯದ ಲಕ್ಷ್ಮೀ, ಬಂದಳ್ ನೋಡೆ ಮಂದಿರದೋಳ್ ಭಾಗ್ಯದ ಲಕ್ಷ್ಮೀ. ಅತಿ ಹರುಷದಿ ಹಿತದಿ ತನ್ನ ಪತಿಯ ಸಹಿತದಿ, ಅತಿ ಹರುಷದಿ ಹಿತದಿ ತನ್ನ ಪತಿಯ ಸಹಿತದಿ, ಓರೆ ನೋಟದಿಂದ ಭಕ್ತರಿಗೊರವ ಕೊಡುತ್ತಲೀ, ಓರೆ ನೋಟದಿಂದ ಭಕ್ತರಿಗೊರವ ಕೊಡುತ್ತಲೀ, ಬಂದಳ್ ನೋಡೆ ಬಂದಳ್ ನೋಡೆ ಮಂದಿರದೋಳ್ ಭಾಗ್ಯದ ಲಕ್ಷ್ಮಿ, ಲಕ್ಷ್ಮೀ ಬಂದಳ್ ನೋಡೆ ಮಂದಿರದೋಳ್ ಭಾಗ್ಯದ ಲಕ್ಷ್ಮೀ. ಸೃಷ್ಟಿಗೊಡೆಯ ತಂದೆ ಜಗನ್ನಾಥ ವಿಠಲನ, ಸೃಷ್ಟಿಗೊಡೆಯ ತಂದೆ ಜಗನ್ನಾಥ ವಿಠಲನ, ಪಟ್ಟದರಸಿ ಅರ್ಥಿಯಿಂದಲಿ ಭಕ್ತರ ಮನೆಗೆ, ಪಟ್ಟದರಸಿ ಅರ್ಥಿಯಿಂದಲಿ ಭಕ್ತರ ಮನೆಗೆ, ಬಂದಳ್ ನೋಡೆ ಬಂದಳ್ ನೋಡೆ ಮಂದಿರದೋಳ್ ಭಾಗ್ಯದ ಲಕ್ಷ್ಮಿ, ಲಕ್ಷ್ಮೀ ಬಂದಳ್ ನೋಡೆ ಮಂದಿರದೋಳ್ ಭಾಗ್ಯದ ಲಕ್ಷ್ಮೀ. ಅಂದುಗೆ ಕಿರುಗೆಜ್ಜೆರುಳಿ ಗಿಲಿಗುಲೆನ್ನುತ್ತಾ, ಅಂದುಗೆ ಕಿರುಗೆಜ್ಜೆರುಳಿ ಗಿಲುಗಿಲೆನ್ನುತ್ತಾ, ಮುದ್ದು ಪದದಿ ಹೆಜ್ಜೆಯ ನಿಕುತ ಪದ್ಮನಾಭನ ರಸಿಯು, ಮುದ್ದು ಪದದಿ ಹೆಜ್ಜೆಯ ನಿಕುತ ಪದ್ಮನಾಭನ ರಸಿಯು, ಬಂದಳ್ ನೋಡೆ ಬಂದಳ್ ನೋಡೆ ಮಂದಿರದೋಳ್ ಭಾಗ್ಯದ ಲಕ್ಷ್ಮಿ, ಲಕ್ಷ್ಮೀ ಬಂದಳ್ ನೋಡೆ ಮಂದಿರದೋಳ್ ಭಾಗ್ಯದ ಲಕ್ಷ್ಮೀ.
ಪೂಜೆ ಎಲ್ಲ ಮುಗೀತು, ದೇವಸ್ಥಾನ ಎಲ್ಲ ನೋಡ್ಕೊಂಡು ಊಟಕ್ಕೆ ಹೋಗ್ತಾ ಇದ್ದೀವಿ. ಈಗ ಊಟದ ವ್ಯವಸ್ಥೆ ಅಲ್ಲೇ ಮಾಡಿಸಿದ್ರು. ಪ್ರತಿಯೊಬ್ಬರಿಗೂ ಹೋದವ್ರಿಗೆಲ್ಲ ಊಟದ ವ್ಯವಸ್ಥೆ ಇತ್ತು. ಮತ್ತು ಎಲ್ರಿಗೂ ಒಂದೊಂದು ಲಾಡು ಕೂಡ ಕೊಡ್ತಾಯಿದ್ರು. ಬಂದವರಿಗೆಲ್ಲ ಒಂದೊಂದು ಲಾಡು ಮತ್ತು ಊಟದ ವ್ಯವಸ್ಥೆ ಎಲ್ಲ ಮಾಡಿಸಿದ್ರು. ಊಟ ಮಾಡ್ಕೊಂಡು ಹೊರಟ್ವಿ. ಈಗ ದೇವಸ್ಥಾನ ಎಲ್ಲ ತುಂಬ ಚೆನ್ನಾಗಿದೆ. ನಿಮಗೆಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಈ ವಿಡಿಯೋ.